ಪುರಾತನ ಕಾಲದ ದೇವಸ್ಥಾನ ಶ್ರೀ ಸಿದ್ದಲಿಂಗೇಶ್ವರ ಸ್ವಾಮಿ ಆರಾಧನೆ ಮತ್ತು ರಥೋತ್ಸವ ಸಂಭ್ರಮ ಆಚರಣೆ. ಸುಮಾರು 5,000ಕ್ಕೂ ಹೆಚ್ಚು ಭಕ್ತರು ಭಾಗವಹಿಸಿ ಈ ಕಾರ್ಯಕ್ರಮಕ್ಕೆ ಗ್ರಾಮಗಳ ಜನಸಾಮಾನ್ಯರು, ಜೆ ತಿಮ್ಮಸಂದ್ರ ಗ್ರಾಮ ಪಂಚಾಯಿತಿ ಎಲ್ಲ ಗ್ರಾಮಸ್ಥರು, ತೂಪಲ್ಲಿ ಗ್ರಾಮಸ್ಥರು, ಆಲ್ವಾಟ ಗ್ರಾಮಸ್ಥರು, ಬಂಡಪಲ್ಲಿ ಗ್ರಾಮಸ್ಥರು, ಚಿಕ್ಕರ್ಲಪಲ್ಲಿ ಗ್ರಾಮಸ್ಥರು, ಜೆವಿ ಕಾಲೋನಿ ಗ್ರಾಮಸ್ಥರು, ಹೀಗೆ ಹಲವಾರು ಗ್ರಾಮಗಳ ಜನಸಾಮಾನ್ಯರು ಹರಿದು ಬಂದ ರೀತಿಯ ಭಕ್ತರ ದೇವರ ಪೂಜಾ ಕಾರ್ಯಕ್ರಮ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಎಲ್ಲ ಗ್ರಾಮಗಳ ಮುಖಂಡರು, ಹಿರಿಯರು, ಗಣ್ಯರು, ಯುವ ಮುಖಂಡರು, ಗೌರವಾನ್ವಿತ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ವಿನೋದ ಮೇಡಂರವರು, ಕಾರ್ಯದರ್ಶಿ ನಾರಾಯಣ ಸ್ವಾಮಿರವರು, ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದು, ಪ್ರತಿ ವರ್ಷವೂ ಪೂಜಾ ಕಾರ್ಯಕ್ರಮ, ಹೋಮ, ದೊಡ್ಡ ನಂಜಪ್ಪ ಮಗ ಪ್ರಕಾಶ್ ಕುಟುಂಬದವರು, ಸುರೇಶ್, ಗಿರೀಶ್, ನಂಜುಂಡಪ್ಪ, ಕುಮಾರಪ್ಪ ಎಲ್ಲ ಕುಟುಂಬಸ್ಥರು ಭಾಗವಹಿಸಿದ್ದರು. ಈ ದಿನ ಪೂಜಾ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ, ವಿಶೇಷತೆ, ಹೂವಿನ ಅಲಂಕಾರ, ಅಭಿಷೇಕ, ಹೋಮ ಎಲ್ಲ ರೀತಿಯ ಸಮರ್ಪಕವಾಗಿ ನಡೆಯಿತು. ಈ ಭಾಗದ ಎಲ್ಲಾ ಭಕ್ತರು ಭಾಗವಹಿಸಿ ಬಂದಿರುವ ಎಲ್ಲ ಭಕ್ತರಿಗೂ ಪ್ರಸಾದ ವಿನಿಯೋಗ, ಊಟದ ವ್ಯವಸ್ಥೆಯನ್ನು ಹಮ್ಮಿಕೊಂಡಿದ್ದರು. ಈ ದಿನ ರಾತ್ರಿ ಭಜನಾ, ಕೋಲಾಟ ಕಾರ್ಯಕ್ರಮಗಳು ಸಹಸ್ರ ಸಂಖ್ಯೆಯಲ್ಲಿ ಭಕ್ತರು ಪಾಲ್ಗೊಳ್ಳುತ್ತಾರೆ. ಈ ಸಂದರ್ಭದಲ್ಲಿ ಗೌರವಾನ್ವಿತ ಹಿರಿಯರು ನಾಗರಾಜ್ರವರು ಮಾತನಾಡಿ, ಪ್ರತಿ ವರ್ಷವೂ ಇದೇ ರೀತಿ ಪೂಜಾ ಕಾರ್ಯಕ್ರಮ, ಆರಾಧನಾ ಎಲ್ಲ ಗ್ರಾಮಗಳ ಭಕ್ತರು, ಜನಸಾಮಾನ್ಯರು ಸಹಭಾಗಿತ್ವದಲ್ಲಿ ನೆರವೇರಿಸುತ್ತೇವೆ. ಈ ಸಂದರ್ಭದಲ್ಲಿ ಯುವ ಮುಖಂಡ ಅಶೋಕ್ ಕೆಎಸ್ ರವರು ಮಾತನಾಡಿ, ಆರಾಧನಾ ಕಾರ್ಯಕ್ರಮ ಎಲ್ಲ ಭಕ್ತರ ಸಂಭ್ರಮ ಆಚರಣೆ, ಎಂದೂ ನೋಡದ ಈ ದಿನ ವಿಜೃಂಭಣೆ ಕಾರ್ಯಕ್ರಮ ಹಮ್ಮಿಕೊಳ್ಳುತ್ತೇನೆ. ದೇವಸ್ಥಾನದ ಪ್ರತಿ ವರ್ಷ ಪೂಜಾ ಕಾರ್ಯಕ್ರಮ. ಭಕ್ತರು ಬೆಂಗಳೂರಿನವರು ಮಾತನಾಡಿ, ನಮ್ಮ ಹಿರಿಯರ ದೇವಸ್ಥಾನ, ಅವರ ಪದ್ಧತಿಯಂತೆ ಎಲ್ಲ ಕಾರ್ಯಕ್ರಮಗಳು ನೆರವೇರಿಸುತ್ತೇವೆ. ಊರಿನ ಗ್ರಾಮದ ಭಕ್ತರು ಮಾತನಾಡಿ, ಸುಮಾರು 50 ವರ್ಷಗಳ ದೇವಸ್ಥಾನದ ಇತಿಹಾಸ, ಪೂಜಾ ಕಾರ್ಯಕ್ರಮ ಪ್ರತಿ ವರ್ಷ ಇದೇ ರೀತಿ ಹಮ್ಮಿಕೊಳ್ಳುತ್ತೇನೆ ಎಂಬುದಾಗಿ ವ್ಯಕ್ತಪಡಿಸಿದರು.
ಎಲ್ರಿಗೂ ಊಟದ ವ್ಯವಸ್ಥೆ ಇರುತ್ತೆ.
ಏನ್ ಕಾರ್ಯಕ್ರಮ?
ರಾತ್ರಿ ಭಜನೆ ಇರುತ್ತೆ.
ಜೆ ತಿಮ್ಸಂದ್ರ, ತೂಪಲ್ಲೆ, ಆಲವಾಟ, ಬಂಡಪಲ್ಲೆ, ಚಿಕ್ಕಾರ್ಲಪಲ್ಲೆ. ನಮ್ಮ ಹೆಸರು ಟಿ.ಸಿ. ನಾಗರಾಜ್ ಅಂತ, ಜೆ ತಿಮ್ಸಂದ್ರ. ನಾವು ಇಲ್ಲಿ ದೇವಸ್ಥಾನ ಎಲ್ಲ ಅನ್ನಸರ್ಪಣ ಇದೆಲ್ಲ ನಮ್ಮ ಜೆ ತಿಮ್ಸಂದ್ರ, ಆಲವಾಟ, ಆಲವ.
ಹಳ್ಳಿ ಬಂದು ನಮ್ದು, ಈ ದೇವಸ್ಥಾನ ಬಂದು ಜೋಡಿ ತಿಮ್ಸಂದ್ರ ನಮ್ಮ ಊರು, ಆಮೇಲೆ ರೋಣೂರು ಹೋಬಳಿ ಚಕ್ಕಾನ್ಪಲ್ಲಿ ಗ್ರಾಮಕ್ಕೆ ಸೇರಿರುತ್ತದೆ.
ಈ ದಿನ ಈ ಗ್ರಾಮದಲ್ಲಿ ಈ ಒಂದು ಆರಾಧನೆ ಮಾಡ್ತಾ ಇದ್ದಾರಲ್ಲ, ಸುಮಾರು ವರ್ಷಗಳಿಂದ ಈ ದಿನ ಒಂದು ಈ ಆರಾಧನೆ ಪ್ರಯುಕ್ತ ಎಷ್ಟು ಜನ ಭಕ್ತರು ಯಾವ್ಯಾವ ಗ್ರಾಮದವ್ರು ಸೇರ್ತಾರೆ?
ಸುತ್ತಮುತ್ತ ಹಳ್ಳಿಗಳ ಆದಂತಹ ಏಳು ಏಳು ಹಳ್ಳಿ, ಈ ಎಲ್ಲ ಸುತ್ತಮುತ್ತ ಸುತ್ತ.
ईश गिरीश नरेश परेश महेश गिरीशय भूषण।
ಸ್ವಾಮಿ, ಸುಮಾರು 50 ವರ್ಷಗಳಿಂದ ಈ ಏಳು ಊರುಗಳು ಜೇತಿಂಸಂದ್ರ, ತೂಪಲ್ಲಿ, ಆಲ್ವಾಟ, ಚಕ್ಕಾರ್ಲಪಲ್ಲಿ, ಬಂಡಪಲ್ಲಿ ಸುತ್ತಮುತ್ತ ಗ್ರಾಮಗಳು 50 ವರ್ಷಗಳಿಂದ ಶಿವನ ಆರಾಧನೆಯನ್ನು ಮಾಡುತ್ತೇವೆ. ವರ್ಷ ವರ್ಷ ಅನ್ನ ಸಂತರ್ಪಣೆ ಇರುತ್ತದೆ. ಭಕ್ತಾದಿಗಳು ಬಂದವರು ಪೂಜೆ ಮಾಡಿಸಿಕೊಂಡು ಊಟವನ್ನು ಮಾಡಿಕೊಂಡು ಹೋಗಬೇಕಾಗಿ ವಿನಂತಿ.
ಈ ದಿನ ಈ ಗ್ರಾಮದಲ್ಲಿ ಎಷ್ಟು ಸಾವಿರ ಜನ ಸೇರ್ತಾರೆ?
ಈ ದಿನ ಸುಮಾರು
साम्ब सदा शिव शम्भो शङ्कर शरणं मे तव चरणयुगम्। उमया दिव्य सुमङ्गल विग्रहया लिङ्गित वामाङ्ग विभो साम्ब सदा शिव शम्भो शङ्कर शरणं मे तव चरणयुगम्। दूरीकुरु मामज्ञमनाथं दूरीकुरु मे दुरितं भो साम्ब सदा शिव शम्भो शङ्कर शरणं मे तव चरणयुगम्। शिवाय नमः ॐ शिवाय नमः शिवाय नमः ॐ नमः शिवाय शिवाय नमः ॐ शिवाय नमः शिवाय नमः ॐ नमः शिवाय। ऋषिवरमानसहंसचराचर जननस्थितिलय कारणभो साम्ब सदा शिव शम्भो शङ्कर शरणं मे तव चरणयुगम्।
अन्तःकरणविशुद्धिं भक्तिं च त्वयि सतीं प्रदेहि विभो। साम्ब सदा शिव शम्भो शङ्कर शरणं मे तव चरणयुगम्। करुणावरुणालय मयि दास उदासस्तवोचितो न हि भो। साम्ब सदा शिव शम्भो शङ्कर शरणं मे तव चरणयुगम्। शिवाय नमः ॐ शिवाय नमः। शिवाय नमः ॐ नमः शिवाय। शिवाय नमः ॐ शिवाय नमः। शिवाय नमः ॐ नमः शिवाय। जय कैलासनिवास प्रमथगणाधीश भूसुरार्चित भो। साम्ब सदा शिव शम्भो शङ्कर शरणं मे तव चरणयुगम्।
ನಮಸ್ಕಾರ. ಈ ದೇವಸ್ಥಾನ ಬಂದು ಸಿದ್ಧಲಿಂಗೇಶ್ವರ ಸ್ವಾಮಿ ದೇವಸ್ಥಾನ ಅಂತ. ಇದನ್ನು ನಮ್ಮ ತಾತನವರಾದ ಶ್ರೀಯುತ ದಿವಂಗತ ಟಿ.ಎನ್. ರಾಮಲಿಂಗಪ್ಪನವರು ದೇವಸ್ಥಾನವನ್ನು ನಿರ್ಮಾಣಿಸಿರುತ್ತಾರೆ. ಇಲ್ಲಿ ನಾವು ವರ್ಷ ವರ್ಷ ಆರಾಧನೆ ಹಾಗೂ ಕಾರ್ತಿಕ ಮಾಸದಲ್ಲಿ ದೀಪಾರಾಧನೆ ಅಂತ ಪೂಜೆಯಂತಹವನ್ನು ಮಾಡುತ್ತೇವೆ. ಆರಾಧನೆ ಬಂದು ಬಸವ ಜಯಂತಿಯಾಗಿ ಒಂದು ವಾರದ ನಂತರ ವಾಸವ ಜಯಂತಿ ಯಾವತ್ತು ಬೀಳುತ್ತೆ ಅಂತ ಆ ದಿನ ಬಂದು ನಾವು ಇಲ್ಲಿ ದೇವಸ್ಥಾನದ ಆರಾಧನೆ ಮಹೋತ್ಸವವನ್ನು ಮಾಡುತ್ತೇವೆ. ಈ ಆರಾಧನೆ ಮಹೋತ್ಸವ ಬಂದು ಸುಮಾರು 102 ವರ್ಷದಿಂದ ನಡೆದುಕೊಂಡು ಬಂದಿರುತ್ತದೆ. ಹಾಗೂ ದೀಪಾರಾಧನೆ ಬಂದು ಕಾರ್ತಿಕ ಮಾಸ ಒಂದು ತಿಂಗಳು ಪೂರ್ತಿ ಮಾಡ್ತೀವಿ. ಧ್ವಜಸ್ತಂಭ ಏನಿರುತ್ತೆ, ಆ ಧ್ವಜಸ್ತಂಭದ ಸುತ್ತ ಒಂದು ತಿಂಗಳು ಪೂರ್ತಿ ಅಖಂಡಲ ಇಟ್ಟು, ಒಂದು ತಿಂಗಳು ಪೂರ್ತಿನೂ ಅಖಂಡಲ ಇಟ್ಟು ಪೂಜೆ ಮಾಡ್ತೀವಿ. ಭಜನೆ ಹಾಗೂ
ఏడాదికి ಸತಿ ವರ್ಷ.
ಇವತ್ತು ಜೇತಿಂಸದ ಗ್ರಾಮದಿಂದ, ಜೇತಿಂಸದ ಪಂಚಾಯಿತಿಯಿಂದ ಈಶ್ವರ ದೇವಸ್ಥಾನದಲ್ಲಿ ಕಾರ್ಯಕ್ರಮ ಇದೆ, ಆರಾಧನೆ ನಡೀತಾ ಇದೆ. ಅದಕ್ಕೆ ಭಕ್ತಾದಿಗಳೆಲ್ಲ ಬಂದು ಲಘು ಉಪಹಾರವನ್ನು ಸೇರಿಸಿ ಎಲ್ಲ ಆಶೀರ್ವಾದ ತಗೊಂಡು, ದೇವರ ಆಶೀರ್ವಾದ ತಗೊಂಡು ಹೋಗ್ತಿದ್ದಾರೆ.
झङ्किणु झनु तत्किटकक शब्द।
नटसि महानट भो साम्ब सदा शिव शम्भो शङ्कर शरणं मे तव चरणयुगम्। धर्मस्थापन दक्ष त्रक्ष गुरो दक्ष यज्ञ शिक्षक भो साम्ब सदा शिव शम्भो शङ्कर शरणं मे तव चरणयुगम्। शिवाय नमः ॐ शिवाय नमः शिवाय नमः ॐ नमः शिवाय। शिवाय नमः ॐ शिवाय नमः शिवाय नमः ॐ नमः शिवाय। बलमारोग्यं चायुस्त्वद्गुणरुचितां चिरं प्रदेहि विभो साम्ब सदा शिव शम्भो शङ्कर शरणं मे तव चरणयुगम्। भगवन् भर्गभयापह भूतपते भूतिभूषिताङ्ग विभो साम्ब सदा शिव शम्भो शङ्कर शरणं मे तव चरणयुगम्। शर्वदेव सर्वात्तम सर्वद दुर्गत गर्वहरण विभो साम्ब सदा शिव शम्भो शङ्कर शरणं मे तव चरणयुगम्। शिवाय नमः ॐ शिवाय नमः शिवाय नमः ॐ नमः शिवाय। शिवाय नमः ॐ शिवाय नमः शिवाय नमः ॐ नमः शिवाय। सत्यं ज्ञानमनन्तं ब्रह्मे ते तल्लक्षणलक्षित भो साम्ब सदा शिव शम्भो शङ्कर शरणं मे तव चरणयुगम्। हा हा हू हू मुखसुरगायक गीता पदानपद्य विभो साम्ब सदा शिव शम्भो शङ्कर शरणं मे तव चरणयुगम्। शिवाय नमः ॐ शिवाय नमः शिवाय नमः ॐ नमः शिवाय। शिवाय नमः ॐ शिवाय नमः शिवाय नमः ॐ नमः शिवाय। शिवाय नमः ॐ शिवाय नमः शिवाय नमः ॐ नमः शिवाय। शिवाय नमः ॐ शिवाय नमः शिवाय नमः ॐ नमः शिवाय। शिवाय नमः ॐ शिवाय नमः शिवाय नमः ॐ नमः शिवाय। शिवाय नमः ॐ शिवाय नमः शिवाय नमः ॐ नमः शिवाय।
జగమంతా నీదే కదరా జంగమా, జనమందరూ పూజించే శివలింగమా, అర్థమవని ఆది భిక్షు అవతారమా, ఆచరించి తెలిపే జీవిత సారమా, నాగుపాము నీ మెడలో నా హారమా, నరులనెప్పుడు దాచే చెడు సంహారమా, తలన గంగ ఉన్న తీరని దాహమా, జోలె వట్టి తిరగడము నీకవసరమా, నిండు నలుపు రూపమా, నిజాలేంటో చూపమా, జంతు చర్మ దేహమా, అంతులేని సందేహమా, అర్థమవని ఆది భిక్షు అవతారమా, ఆచరించి తెలిపే జీవిత సారమా, జగమంతా నీదే కదరా జంగమా, జనమందరూ పూజించే శివలింగమా. పార్వతి సగ భాగమై గణనాథుడి పునాది పుట్టుకవై వెలిగే నీకెందుకో ఆ శ్మశాన సంచారం. కుబేరునికి వరములు కుమ్మరించి అష్టసిద్ధ నిధులు, నువ్వేమో భిక్షాటన, అసలేంటి మర్మం? ఏ విశ్వమంతా నీ భక్త జనమే, వాళ్ళ ఎదలన్నీ నీ నివాసమే, అయినా నీకు ఇల్లు లేదట ఎంతటి హాస్యమే. నీ మాట దాటి చిన్న చీమ కూడా కాటెయ్యదుగా ఓ పరమేశ, ఓ చిటికేసి తీర్చెయ్యరాదే మా అందరి హరిగోస. నిలకడంటూ లేని నిత్య ప్రయాణమా, నిన్ను కొలిచే భక్తుల నిండు ప్రాణమా, అర్థమవని ఆది భిక్షు అవతారమా, ఆచరించి తెలిపే జీవిత సారమా. నటరాజ స్వరూపమా, పంచభూతములన్నీ నీ వశమా, చావు పుట్టుకలనే మించినది నీ మహిమ. కైలాసం వీడవా, కాస్తైనా చూడు జనము గొడవ, అనుమానం తీర్చ నువ్వు మనిషా దేవుడివా? నీ ఇంటి మనిషి ఆ పార్వతమ్మకు బంగారాలే నిలువెల్లా. నీకు మాత్రము సిత్రంగా ఒళ్ళంత బూడిదేలా. ఒక ఏడు కాదు, రెండేళ్లు కాదు, ప్రతి ఏడు ఇంతే మా ప్రేమ. నిన్ను సుట్టమోలే ఎంతనుకున్నా ఏ గుట్టు విప్పవేలా. ఒక్క పొద్దు జాగారాలకు ధీటుగా.